ಸ್ವಲ್ಪ ಹತ್ರ ಹೋಗ್ಬೋದು.
ಚಾಳಿ ಮಾಡಿದಾಗ ಪಾಪ ಅವ್ರು ಬಂದು ನೀವು ಏನು ಕಟ್ಟಿದ್ದೀರಿ ಅಂತ ಹೇಳಿ ಅವ್ರು ಅಂದರು. ಮತ್ತು ಈಚೆ ಆ ಮುಂದೆ ನೀವು ಉಳಿಸ್ಕೊಂಡು ಹೋಗೋದು ನಮ್ಗೆ ಅನುಮಾನ ಇತ್ತು, ನಾವು ಕೇಳಿದ್ವಿ ಅಂತ ಹೇಳಿ. ಮತ್ತು ಇನ್ನು ಪುನಃ ಕರ್ಕೊಂಡು ಹೋಗಿ ನೀವು ಒಂದಕ್ಕೆ ಕೂಲ ಕೂಡ ಕೂಲ್ ತೊಗೊಂಡು ಹೋಗಿದ್ರಿ, 2 ತಾಸು ಹುಡುಗ ಹೋಗ್ಯಾರ ಅಂತ ಹೇಳಿ ಇನ್ನು ಪುನಃ ಚಾಳಿ ಮಾಡಿ ಇನ್ನು ಪುನಃ ಕಳಿಸಿದ್ರು. ನಮ್ಮ ಹತ್ರ ಕಳಿಸಿದ ಮೇಲೆ ಅವರು ಅಂತ ಹೇಳಿ ನಾನು ಹೇಳಲಿಲ್ಲ. ನಾನು ಹೇಳಲಿಲ್ಲ. ಅದಕ್ಕೆ ಅವರೆಲ್ಲರೂ ಒತ್ತಾಯ ಮಾಡಿದ್ರು. ಮತ್ತು ಅವರು ಈ ಆಚೆ ಈಚೆ ಇರೋ ಗಂಡು ಮಕ್ಕಳು ಒಂದೆರಡು ಪೇಟು ಬಡ್ದಿದ್ರು. ಬಡ್ದಿದ ಮೇಲೆ ಅವರು
ಅಲ್ಲಿ ನಾವು ಈಗ ನಮ್ಮ ಕೈಯಲ್ಲಿ ಇಲ್ಲ, ಇದು ನ್ಯಾಯಾಲಯದಲ್ಲಿ ಇರೋದು. ಕೋರ್ಟ್
ಕೇಸ್ ಇರೋದಲ್ಲ ಮೇಡಮ್, ಏನಾಗಿದೆ ಅಂತ ಹೇಳಿದ್ರೆ ಮುಖ್ಯವಾಗಿ ಹೋದಾಗ ಬೇಕಾಗುತ್ತೆ ನಮಗೆ ರಾಜಾಗಿರಿ ನೀವು ಬಂದು ಸೈನ್ ಮಾಡಿ ಅಂತ ಬಂದು ಸೈನ್ ಮಾಡಿ ಅಲ್ಲಿಂದ ಮತ್ತೆ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲರನ್ನೂ ತೊಗೊಂಡು ಒಳಗೆ ಹಾಕಿ ಡೈರೆಕ್ಟಾಗಿ ಅವಾಗ ಕೇಸ್ ಇಲ್ಲಿವರೆಗೂ ನಿಮ್ಗೆ ಯಾವುದೇ ರೀತಿ ಅಣ್ಣ ತಮ್ಮಂದಿರು
ಆಯ್ತಪ್ಪ, ಹೇಳಿದ್ರಲ್ಲ ಮತ್ತೆ ಮತ್ತೆ ತಿಳಿಸೋದು.
ಅವರು ಅಲ್ಲಿ ಬಂದರು.
ಅಣ್ಣ ತಮ್ಮಂದ್ರು ಹೇಗಿರ್ತಾರಲ್ಲ ಮೇಡಮ್.
ಮತ್ತು ನಮ್ಮ ಮನೆ ಹತ್ರ ಬಂದು ಹತ್ರ ಬಂದರು, ಏನು ಕ್ಲೋಸ್ ಆಗ್ತದೆ ಅಂತೇಳಿ. ಮತ್ತು ಅವ್ರೇನೋ ಪುನಃ ಸಾಯಂಕಾಲ ಬಂದರು. ಅಲ್ಲಿ ನೀವು ರಾಜಿ ಮಾಡಿಕೊಡ್ತೀರಿ ಅಂತೇಳಿ ರಾಜಿ ಮಾಡ್ಕೊ ಬಂದ್ವಿ ನಾವು ಅಲ್ಲಿ ಹೋಗಿ ಕೇಸ್ನಲ್ಲಿ. ರಾಜಿ ಮಾಡ್ಕೊ ಬಂದಮೇಲೆ ಪುನಃ ಅವರು ಬೆಳಗ್ಗೆ ಫೋನ್ ಹಚ್ಚಿದ್ರು ನನಗೆ. ಫೋನ್ ಹಚ್ಚಿದ್ರೂ ನಮ್ಮ ಜನ ಯಾರು ಇರಲಿಲ್ಲ. ಅದಕ್ಕೆ ನಾನು ಹೋಗಲಿಲ್ಲ, ನಾನು ಬರಲ್ಲ, ನಮ್ಮ ಜನ ಯಾರಿಲ್ಲ ಅಂತ ಹೇಳಿ. ಇನ್ನು ಅವ್ರು ಬಂದರು, ಆಟೋ ರಿಕ್ಷಾ ಮಾಡಿ ಕರ್ಕೊಂಡು ಹೋದ್ರು. ಯಾದಕ್ಕಪ್ಪ ಏನಂತ ನಾನು ಕೇಳುವಾಗ, ನನಗೆ ಓದಕ್ಕೆ ಬರಲ್ಲ. ನಾನು ಕೇಳುವಾಗ, ಇಲ್ಲಮ್ಮ ನಿನ್ಗೆ ರಾತ್ರಿ ನಾವು ಇದು ರಾಜಿ ಮಾಡಿ ಕೊಟ್ಟಿದ್ರಲ್ಲ, ಅದು ಸೈನ್ ಮಾಡೋದಾಯ್ತು ಅಂತಂದರು. ಅದಕ್ಕೆ ನಾನು ಅದು ರಾಜಿ ಮಾಡಿದಾರಲ್ಲ ಅಂತೇಳಿ ಸೈನ್ ಮಾಡಿದೆ ನಾನು ಅಷ್ಟೇ. ಅದು ನನಗೆ ಓದೋಕ್ಕೂ ಬರಲಿಲ್ಲ, ಏನೂ ಗೊತ್ತಿಲ್ಲ ಅದು.
ಅದು ಕಂಪ್ಲೇಂಟ್
ಆಯ್ತು, ಈಗ ಏನು ವಿಷಯ ಇಷ್ಟೇ. ಇದು ಒಂದ್ಮೇಲೆ ಕೋರ್ಟ್ ಗಮನಕ್ಕೆ ಹೋಗುತ್ತೆ, ಕೋರ್ಟ್ ತೀರ್ಮಾನ ತಗೊಳ್ಳಿ. ಇಲ್ಲಿ ನಾವು ಈಗ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿದ್ರೆ ಯಾರು ಮಾಡ್ತಕ್ಕಂಥ ನ್ಯಾಯಾಲಯದಲ್ಲಿ ಪ್ರಕರಣ ಇದೆ.
ನಿಜ ಮನಸ್ಸಿಗೆ ಅನುಮಾನ ಲೇಟ್ ಆಗ ನ್ಯೂಸ್ ಉಳ್ಳೆ.
ಅಲ್ಲಿ ತೀರ್ಮಾನ ಆಗುತ್ತೆ.
ಅಟ್ರಾಸಿಟಿ ಕೇಸ್ ಏನಿದೆ ಅದನ್ನ
ಇಲ್ಲ, ಅಟ್ರಾಸಿಟಿ ಅದು ಕೋರ್ಟಿಗೆ ಸಪ್ರೇಟ್ ಆಗಿದೆ, ಅದನ್ನೇ ಹೇಳ್ತಾ ಇದ್ದೆ. ಅಟ್ರಾಸಿಟಿ ಪೋಸ್ಟ್ ಇದೆ, ಸಪ್ರೇಟ್ ಆಗಿರೋದು ಅದನ್ನು ನಮ್ಮ ಕೈಯಲ್ಲಿ ಇಲ್ಲ ಅದನ್ನು.
ನೋಡ್ತೇನೆ, ಅದನ್ನು ಗಮನಕ್ಕೆ ತರ್ತೇವೆ ನಮ್ಮ ನೀವು ನಿಮ್ಮ ಬೇಕಾದ್ರೆ ಅದನ್ನು ಇದು ಮಾಡ್ತೀವಿ.
ನಾವು ಯಾರು ಯಾರು ಕಂಪ್ಲೇಂಟೇ ಯಾರು ಕೊಟ್ಟಿಲ್ಲ ಮೇಡಮ್, ಕಂಪ್ಲೇಂಟೇ ಕೊಟ್ಟಿಲ್ಲ.
ಈಗ ನಾನು ಇಲ್ಲಿ ಮಾತಾಡೋದು.
ಜಾತಿ ನಿಂದನೆ.
ಯಾರೋ ಇಬ್ರು ಬಂದು ಹೇಳ್ತಾರೆ, ನಾವು ಏನು?
ಅದು ನಿಮ್ಮ
ಆಯ್ತು, ಎಲ್ಲರಲ್ಲಿ ದಯವಿಟ್ಟು ಮಾತಾಡಬೇಡಿ.
ಅಲ್ಲ ಮೇಡಮ್, ನಾವು ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ. ಅಲ್ಲಿ ಡಕ್ಕೆಲಿಯವರು ಯಾರು ಜಾತಿ ನಿಂದನೆ ಮಾಡೋದಿಲ್ಲ ನಮಗೆ. ಆದ್ರೂ ಆ ಕೇಸ್ ಯಾಕೆ ಹಾಕಿರೋದು? ನಾವು ಎಲ್ಲರೂ ಕೊಡ್ಲಿಲ್ಲ.
ಘಟನೆ ಆಗಿರೋದು ವಿಡಿಯೋ ವೈರಲ್ ಆಗಿದೆ ಅಮ್ಮ.
ವಿಡಿಯೋ ವೈರಲ್ ಆಗಿದೆ, ವಿಡಿಯೋದಲ್ಲಿ ಯಾರು ಸಹ ಜಾತಿ ನಿಂದನೆ ಮಾಡ್ಲಿಲ್ಲಲ್ಲ.
ಅದು ಆಗಿದೆ, ಅದರ ಪ್ರಕಾರ ಕಾನೂನು ಪ್ರಕಾರ ಸುಮ್ಮನೆ ಇದು ಮಾಡ್ಕೊಂಡು
ವಿಡಿಯೋದಲ್ಲಿ ಜಾತಿ ನಿಂದನೆ ಮಾಡ್ಲಿಲ್ಲಲ್ಲ. ನೀನ್ ಎಲ್ಲಿಟ್ಟಿದ್ದೀರಾ ಅಂತ ಕೇಳಿದ್ವಿ ವಿಡಿಯೋದಲ್ಲಿ. ನಾವು ಕೇಳಿದ್ವಿ ವಿಡಿಯೋ. ಅದು ಜಾತಿ ನಿಂದನೆ ನಮ್ಮದ್ರಲ್ಲಿ ಜಗಳ ಆಗತ್ತಲ್ಲ ಅದು.
ಅಷ್ಟೇ, ಘಟನೆ ಆದ ನಂತರ ಘಟನೆಗೆ ಏನು ಪೂರಕವಾಗಿ
ನಾವು ಕೆಲಸ ಮಾಡೋದು ಬೇಡವಾ? ನಮ್ಮ ಸಣ್ಣ ಸಣ್ಣ ಮಕ್ಕಳು ಕರ್ಕೊಂಡ್ ಬಂದಿರ್ತೀವಿ ಇಲ್ಲಿ ನಾವು.
ಅದೆಲ್ಲ ಆಗುದಿಲ್ಲ, ಮಾತಾಡ್ಬಾರ್ದು.
ಅಲ್ಲ ಮೇಡಮ್,
बातें करो नहीं।
ಕಾನೂನು ಪೊಲೀಸ್ ಕೊಡುತ್ತೆ.
देख लेना इसको
ಅದು ಮಾಡ್ತಾರಲ್ಲ, ಅವಾಗ ನಿಮ್ಮ
ಅಲ್ಲ, ಅದು ಮಾತಾಡೋಣ.
ಹೌದು, ನಮ್ಮ ಸೈಡ್ ಅವರು ಜನ ಬಂದು ಪ್ರೆಷರ್ ಹಾಕಿ ಯಾವ್ದಾವ್ದು ಲೆಟರ್ ಕೊಟ್ಟು ನಮಗೆಲ್ಲ ಉಪದ್ರ ಹಾಕೋದು ಅದೆಲ್ಲ ಮಾಡಬಾರ್ದು ನಮಗೆ.
ನಾವು ದುಡ್ಕೊಂಡು ತಿನ್ನೋರಲ್ಲ.
ನಾವು ಅವರು ಯಾವ್ದು ಲೆಟರ್ ಅವತ್ತು ಬಂದು ಯಾವ್ದ್ರಲ್ಲಿ ಏನೇನೋ ಬರ್ದಿದ್ದಾರೆ. ನಾವು ಬಂದು ಮತ್ತೆ ಬಂದು ವಾಪಸ್ ಬಂದು ನಿಮ್ಮ ಹತ್ರ ಹೇಳಿದ್ ಮೇಡಮ್. ಅದೆಲ್ಲ ಮಾಡಿದ್ರೆ ನಮಗೆಲ್ಲ ತೊಂದರೆ ಮಾಡೋದು ಎಂತಕ್ಕೆ?
ಅಲ್ಲ, ಆಯ್ತು, ಈಗ ನಾವು ಅದಕ್ಕೆ ಹೇಳೋದು.
ನಾವೇ ಸರಿ ಮಾಡ್ಕೊಂತೀವಿ ಇದನ್ನು ಕೂತ್ಕೊಂಡು.
ಅಲ್ಲ, ಆಯ್ತು,
ನಮ್ಮ ಹತ್ರ ಯಾವ ಲೆಟರ್ ಬಂದವು ಮೇಡಮ್?
ನಿಮ್ಮ ಮುಖಾಂತರ ನಾನು ಹೇಳೋದಂದ್ರೆ
ಹೌದು.
ಮಲ್ಪೆಗೆ ಬಂದ BL ಯಾರು ಕೇಳಿಲ್ಲ.
ಮಾತಾಡ್ಕೊಂಡು ನಾವು
ಅಲ್ಲ, ಅವರು
ನಮ್ಮ ಹತ್ರ ಹೇಳಿಲ್ಲ, ನಮ್ಗೆ ಯಾರಂತ ಗೊತ್ತಿಲ್ಲ, ಯಾರಂತ.
ಏನು ಅವ್ರಿಗೆ ಯಾರು ಬರಬೇಡಿ ಅಂತ. ಈಗ ನೀವು ಬಂದಿದ್ರೆ ನಿನ್ನೆ ಒಂದು ಗುಂಪು, ಮೊನ್ನೆ ಒಂದು ಗುಂಪು ಬಂದವರನ್ನು ನಾವು ಮನೆಗೆ ತಗೊಳ್ತೀವಿ ಅಷ್ಟೇ.
ಇಲ್ಲ ಮೇಡಮ್, ಇಲ್ಲಿ ಸಂಘಟನೆಗಳೆಲ್ಲ ಬರ್ತಾ ಇದ್ದಾವೆ.
ವ್ಯವಸ್ಥೆ, ಕಾನೂನು ಸಮಾಜವನ್ನ ಶಿಕ್ಷಣ ಕೊಡುವಂಥದ್ದು ಅಷ್ಟೇ ಅಲ್ಲ. ಈ ಸಮುದಾಯದ 3,000ಕ್ಕೂ
ಇಲ್ಲಿ ನೋಡಿ, ಇಷ್ಟು ಜನಕ್ಕೆ ಎಲ್ಲರಿಗೂ ಶಿಕ್ಷೆ ಆಗ್ತದೆ.
3,000ಕ್ಕೂ ಹೆಚ್ಚು ಜನ ಇಲ್ಲೇ ಅಲ್ಲ, ಈ ಸಮುದಾಯದ ಬಹಳಷ್ಟು ಜನ ಗೋವಾದಲ್ಲಿದ್ದಾರೆ, ಬೆಂಗಳೂರಲ್ಲಿ, ಶಿವಮೊಗ್ಗದಲ್ಲಿ, ಎಲ್ಲ ಕಡೆಯಿಂದ ಕೂಡ ನಮ್ಮಲ್ಲಿ ಒಂದು ಬಾಂಧವ್ಯದ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಇವತ್ತು ಘಟನೆ ಆಗಿರುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಯಾರು ವೈರಲ್ ಮಾಡಿದ್ದಾರೆ ಗೊತ್ತಿದ್ದಂಗೆ ಇನ್ನೂ ಕೂಡ ಮಾಹಿತಿ ಇಲ್ಲ. ಸೊ ಇಲ್ಲಿ ಈ ಜನ ಸುಸಜ್ಜಿತವಾಗಿ ಅವ್ರ ಜೊತೆಗೆ ಬಾಂಧವ್ಯ ಪೂರಕವಾಗಿ ಈ ಒಂದು ಬಾಂಧವ್ಯದ ರೀತಿಯಲ್ಲಿ ಒಂದು ಶಾಂತಿ ಸಭೆ ನಡೆಯುವಂಥದ್ದು, ಜೊತೆಗೆ ಅವ್ರ ಜೊತೆ ಮುಂದೆ ಹಿಂದೆ ನಿಂತು ಆ ರೀತಿಯಲ್ಲೇ ಸೌಹಾರ್ದವಾಗಿರೋದು. ಆ ಹೆಣ್ಮಗಳು ಕೂಡ ಹೇಳ್ತಿದ್ದಾರೆ, ಹೆಣ್ಮಗಳು ಕೂಡ ಹೇಳ್ತಿದ್ದಾರೆ, ನನಗೆ ಓದ್ಲಿಕ್ಕೆ ಬರೋದಿಲ್ಲ, ಬರೀಲಿಕ್ಕೆ ಬರೋದಿಲ್ಲ, ನನಗೆ ಸಹಿ ರಾಜಿ ಸಂಧಾನ ಆಗಿದ್ದೀವಿ ಅನ್ನೋ ಕಾರಣಕ್ಕೆ ಸಹಿ ತಗೊಂಡು ಅದು ಪ್ರಕರಣ ಹೆಂಗೆ ಹಾಕಲಾಗ್ತು ಅನ್ನುವಂಥದ್ದನ್ನು ಕೂಡ ಆ ಹೆಣ್ಮಗಳು ಕೂಡ ಹೇಳ್ತಾರೆ. ಅದು ಹಾಸಿಗೆಲ್ಲ ನಿಂತ್ಕೊಂಡು ಅಥವಾ ಬಿ ರಿಪೋರ್ಟ್ ಹಾಕ್ಲಿಕ್ಕೋ ಅಥವಾ ಆ ಸೆಕ್ಷನ್ ಕೈ ಬಿಡ್ಲಿಕ್ಕೋ ಒಂದು ವ್ಯವಸ್ಥೆ ತಮ್ಮಿಂದ ಆಗಬೇಕು ಅನ್ನುವಂಥದ್ದನ್ನ ಈ ಸಂಘಟನೆ ಬಯಸುತ್ತೆ.
ಪ್ರಮೋದ್ ಬಂದು ರಾತ್ ಮಾತಾಡಿದಾರಂತೆ ಅವತ್ತು.
ಮೊನ್ನೆ
ಅವ್ರಿಗೆ ಅರೆಸ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಅರೆಸ್ಟ್ ಮಾಡಬಾರ್ದು, ಅವ್ರದ್ದು ಯಾರ್ದು ತಪ್ಪಿಲ್ಲ ಅವ್ರದ್ದು.
ನೋಡಿ, ಅಲ್ಲಿ
ನೀವು ಇಲ್ಲದ ಮಾತಾಡ್ಬೇಡಪ್ಪ, ನೀವು ಸುಮ್ಮನೆ ನಾವು
ಹೌದು ಮೇಡಮ್, ಹೌದು,
ಅಲ್ಲ, ನಮ್ಮ ಸಲುವಾಗಿ ಅಲ್ಲ ಮೇಡಮ್
ಎಲ್ಲದಕ್ಕೂ ಉತ್ತರ ಕೊಡೋಕೆ ಆಗೋದಿಲ್ಲ.
ಅವ್ರ ಸಲುವಾಗಿ ಅಲ್ಲ, ಎಲ್ಲರ ಸಲುವಾಗಿ, ನಮಗೆ ಯಾವ್ದು ತೊಂದರೆ ಇಲ್ಲ.
ಆಗಿರೋದು. ಈಗ ನಮ್ಮ ಪರವಾಗಿ ಎಲ್ಲ
ಅವ್ರಿಗೊಂದು ಅರೆಸ್ಟ್ ಮಾಡ್ದಂಗೆ ಮಾಡಿ.
ಆಯ್ತು
ಅವರು ನಮಗೆ ಬಹಳ ಇದು ಮಾಡಿದ್ದಾರೆ, ಕೊರೋನಾ ಟೈಮಲ್ಲಿ ಬಹಳ ಹೆಲ್ಪ್ ಮಾಡಿದ್ದಾರೆ, ನಮಗೆ ಎಲ್ಲ
ಆಯ್ತು
ಪ್ರತಿಯೊಂದು ವಿಷಯದಲ್ಲೂ ಎಲ್ಲ ಕಡೆ ಹೆಲ್ಪ್ ಮಾಡಿದ್ದಾರೆ ಮೇಡಮ್.
ಸಹಾಯ ಮಾಡಿದ್ದಾರೆ. ಅವರಿಗಿಂತ ಯಾವ್ದು ಅಭ್ಯಂತರ ಇಲ್ಲ.
ಆಯ್ತು, ಈಗ ನಾನು ಏನು ಬೇರೆ ಮಾತಾಡೋದು ಮನೆ
ಹೌದು, ಅದು ಒಂದು ಮಾಡಿ ಮೇಡಮ್.
ಕನ್ನಡ. ನಾವು ಮೀನು ಕದ್ದಿರೋದು ಕ್ರೇಟ್ ಸರ್. ಅದಕ್ಕೆ ನಾವು ರಾಜಿ ಮಾಡಿ ಬಂದಿದ್ವಿ ಅವತ್ತು ರಾತ್ರಿ. ರಾಜಿ ಮಾಡ್ಕೊಂಡ ಮೇಲೆ ಅವ್ರು ಮರಂದಿನ ಫೋನ್ ಹಚ್ಚಿದ್ರು. ಫೋನ್ ಹಚ್ಚುವಾಗ ನಾವು ಹೋಗಲಿಲ್ಲ, ನಮ್ಮ ಜನ ಯಾರಿಲ್ಲ ಅಂಥೇಳಿ. ಮತ್ತು ಅವ್ರು ಪುನಃ ಬಂದು ಆಟೋ ರಿಕ್ಷಾ ಮಾಡಿಕೊಂಡು ಕರ್ಕೊಂಡು ಹೋದರು ನಮಗೆ. ಯಾವ್ದಕ್ಕಪ್ಪ ಏನಂತ ಹೇಳಿದ್ವಿ ನಾವು ಸೈನ್ ಮಾಡ್ಸೋಕೆ ನಮಗೆ ಓದೋಕೆ ಬರೋಲ್ಲ ಸರ್. ಅದಕ್ಕೆ ಅವರು ನಿನ್ನೆ ರಾಜಿ ಆಗಿದ್ಯಾ ಆದರೆ ಹೆಬೋಟ್ ಹಾಕಬೇಕಂದ್ರು. ಅದಕ್ಕೆ ನಾನು ಹೆಬೋಟ್ ಹಾಕೀನಿ ಸರ್. ಅದು ಮುಂದೆ ವಿಚಾರ ಏನಾಗೈತೆ ನನಗೆ ಗೊತ್ತಿಲ್ಲ.
ಇಲ್ಲಿ ಇದು ಒಂದು ಆಗಿರ್ತಕ್ಕಂಥ ಒಂದು ಘಟನೆಗೆ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಸಂಘಟನೆಗಳು ಕೂಡ ಎದ್ದು ನಿಂತ್ಕೊಂಡಿದೆ ಈಗ. ಅದು ಯಾಕಂತ ನಮಗೂ ಗೊತ್ತಾಗ್ತಾ ಇಲ್ಲ. ಅವರ ನಮ್ಮ ಹೊಟ್ಟೆ ಮೇಲೆ ಹೊಡೆದು ದಯವಿಟ್ಟು ಸ್ವಾಮಿ ನಿಮ್ಮ ಹೊಟ್ಟೆನ ತುಂಬಿಸ್ಕೊಳೋ ಪ್ರಯತ್ನ ಮಾತ್ರ ನೀವು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದರೆ ಪ್ರತಿಯೊಬ್ಬರು ನಮ್ಮ ಸಮುದಾಯವರೇ ಆಗಿರಲಿ, ಯಾವುದೇ ಒಂದು ಸಮುದಾಯದ ಸಂಘಟನೆಗಳಾಗಿರಲಿ, ದಯವಿಟ್ಟು ಇಲ್ಲಿ ಇರ್ತಕ್ಕಂಥ ಸಮುದಾಯ ನಮ್ಮದು ಕೂಡ ಒಂದು ಸಮುದಾಯ ಅಂತಲೇ ಇದ್ದೀವಿ. ಇಲ್ಲಿ ನಾವು ಚೆನ್ನಾಗೇ ಇದ್ದೀವಿ, ಎಲ್ಲ ಕಡೆಯಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಏನೇ ಒಂದು ಸೇವಾಲಾಲ್ ಜಯಂತಿ ಆಗಿರ್ಬೋದು, ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ರು ನಮಗೆ ಎಲ್ಲದಕ್ಕೂ ಮುಂದೆ ನಿಂತ್ಕೊಂಡು ಎಲ್ಲ ಸಪೋರ್ಟ್ ಮಾಡ್ತಾರೆ. ಇಲ್ಲಿನ ಸ್ಥಳೀಯರು ಹಾಗೂ ಮತ್ತು ಸನ್ಮಾನ್ಯ ನಮ್ಮ ಶಾಸಕರಾದಂಥ ಸುವರ್ಣ ಯಶ್ ಪಾಲ್ ಸರ್ ಅವರು ಕೂಡ, ಮತ್ತು ಇದರಲ್ಲಿ ಮುಖ್ಯವಾಗಿ ಪ್ರಮೋದ್ ಮಧ್ವರಾಜ್ ಸರ್ ಕೂಡ ತುಂಬಾ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇದರಲ್ಲಿ ರಘುಪತಿ ಭಟ್ ಸರ್ ಕೂಡ ಹಾಗೆ, ಮೊದಲಿನವರು ಅವ್ರು ಹೇಗಿದ್ರಲ್ಲ, ಸುಮಾರು ಹತ್ತತ್ರ 15 ವರ್ಷದಿಂದ ನಾವಿಲ್ಲಿ ಜೀವನ ಮಾಡ್ತಾ ಇದ್ದೇವೆ. ಅವರು ಎಲ್ಲ ಹೇಗಿದ್ದೀವಿ ಅಂತ ಹೇಳಿದ್ರೆ ಎಲ್ಲದಕ್ಕೂ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಎಲ್ಲರೂ ಚೆನ್ನಾಗಿದ್ದೇವೆ ನಾವು ಇಲ್ಲಿ. ಇದು ಒಂದು ಪ್ರಕರಣದಿಂದ ಇಡೀ ನಮ್ಮ ಒಂದು ವ್ಯವಸ್ಥೆನೇ ಕೂಡ ಹಾಳಾಗೋಗ್ಬಿಟ್ಟಿದೆ. ಇಲ್ಲಿ ನಾವು ಭಾಳ ಅಂದರೆ ಭಾಳ ಇದು ಮಾಡ್ತಾ ಇದ್ದೀವಿ. ಇಲ್ಲಿ ಮೊದಲಿಗೆ ಥರ ನಾವು ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಈಗ ನಮ್ಮ ದಲಿತರ ಮೇಲೆ ಇದ್ರ ಮೇಲೆ ಅಲ್ಪಸಂಖ್ಯಾತರ ಮೇಲೆ ನಮಗೆ ಹಿಂಸೆ ಮಾಡಿದರು, ಹಾಗೆ ಮಾಡಿದರು, ಹೀಗೆ ಮಾಡಿದರು ಅಂತ ಹೇಳಿದ್ರಲ್ಲ, ಯಾರು ನಮ್ಗೆ ಏನು ಮಾಡಿಲ್ಲ ಸ್ವಾಮಿ. ಇಲ್ಲಿ ಎಲ್ಲರೂ ಚೆನ್ನಾಗೇ ಇದೀವಿ ನಾವು. ಮತ್ತು ನಮಗೆ ಬಡ ಮಕ್ಕಳಿಗೆಲ್ಲ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ಸಣ್ಣ ಸಣ್ಣ ಒಂದು ಮಲ್ಪೆಯಲ್ಲಿ ಇಷ್ಟು ಭಜನಾ ಮಂದಿರಗಳಿದ್ದಾವೆ, ಎಲ್ಲ ಭಜನಾ ಮಂದಿರಗಳಿಂದ ಅವರಿಗೆ ಪ್ರತಿಭಾ ಪುರಸ್ಕಾರ ಅಂತ ಇದು ಪ್ರೈಸಸ್ ಎಲ್ಲ ಕೊಡ್ತಾ ಇದ್ದಾರೆ. ಅಂದಮೇಲೆ ಇದೆಲ್ಲ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ದಂಗೆ ಇದು ನಮಗೆ ತಾನೇ ಸಪೋರ್ಟ್ ಮಾಡ್ತಾ ಇರೋದು. ಇದೊಂದು ಸಣ್ಣ ವಿಚಾರ ಇಟ್ಕೊಂಡು ನೀವು ಪ್ರತಿಭಟನೆಯಲ್ಲಿ ಸಂಘಟನೆಗಳು ಏನಿದೆ ಇದಿರಲ್ಲ, ಅವರಿಗೆಲ್ಲ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಇದನ್ನು ಇಲ್ಲೇ ಬಿಟ್ಬಿಡಿ, ನಮ್ಮ ಪಾಡಿಗೆ ನಮ್ಮನ್ನು ಇರಕ್ಕೆ ಬಿಟ್ಬಿಡಿ. ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಒಂದು 4-5 ಜನನ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಇನ್ನೂ ಕೂಡ ಗೊತ್ತಿಲ್ಲ, ಇನ್ನೂ ಹುಡುಕಿ ಹುಡುಕಿ ಕೂಡ ಇದು ಮಾಡ್ತಾ ಇದ್ದಾರೆ ಇದೇ ಪ್ರಕರಣದಲ್ಲಿ. ಆ ಥರ ಮಾಡೋದು ಬೇಡ, ನಿಲ್ಲಿಸ್ಬಿಡಿ ದಯವಿಟ್ಟು. ಈ ಸಂಘಟನೆ ಮುಖಾಂತರ ನಾನು ತಿಳಿಸ್ಕೊಳೋದಂದರೆ ಮನೆ DC ಮೇಡಮ್ಗೂ ಪ್ರತಿಯೊಂದಕ್ಕೂ ಎಲ್ಲ ಮನವಿ ಕೊಟ್ಟಿದ್ದೀವಿ ಇವತ್ತು. ಸೊ ಈ ಪ್ರಕರಣನ ಇಲ್ಲೇ ಬಿಟ್ಬಿಡಿ ಸ್ವಾಮಿ.
ನಿಮ್ಮ ಹೆಸರು ಹೇಳಿ.
ನಾನು ಜಯಸಿಂಹ ಕಾಟ್ರತ್ ಅಂತೇಳಿ ರಾಷ್ಟ್ರೀಯ ಗೌರವ ಮೇಳವನ ಕಾರ್ಯಾಧ್ಯಕ್ಷ ಇದ್ದೀನಿ.
ಇದೇನು ಘಟನೆ ನಡೆದಿದೆ ಅದು ಅಕಸ್ಮಾತ್ತಾಗಿ ನಡೆದಿರ್ತಕ್ಕಂಥ ಘಟನೆ. ಆ ತಾಯಿನೂ ಕೂಡ ಹೇಳ್ತಿದ್ದಾಳೆ, ನನಗೆ ರಾಜಿ ಸಂಧಾನ ಮಾಡ್ಕೊಂಡಿದ್ವಿ, ರಾಜಿ ಸಂಧಾನ ಆದಮೇಲೆ ರಾಜಿ ಆಗ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಸಹಿ ತಗೊಂಡ್ರು. ಆ ಸಹಿ ಮುಂದುವರೆದು ಯಾವ ರೀತಿಯ FIR ಆಗಿದೆ ಅನ್ನೋದು ಮುಂದೇನು ಗೊತ್ತೇ ಇಲ್ಲ ನನಗೆ. ನಾವಿಲ್ಲಿ ಅವ್ರ ಜೊತೆಗೆ ಒಟ್ಟಿಗೆ ತುಂಬ ಚೆನ್ನಾಗಿ ಬದುಕ್ತಿದ್ದೀವಿ, ಬಾಳ್ತಿದ್ವಿ, ನಾವೆಲ್ಲ ಸಹೋದರಂತಿದ್ದೀವಿ. ಈ ರೀತಿ ಘಟನೆ ವೈಭವೀಕರಣ ಸೋಷಿಯಲ್ ಮೀಡ್ಯಾದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇದಾಗಿದೆಯೋ ಅದು ನನಗೆ ಗೊತ್ತಿಲ್ಲ ಅನ್ನೋವಂಥದ್ದನ್ನು ಹೇಳ್ತಾರೆ. ನಮ್ಮ ಸಂಘಟನೆ ಕೂಡ ಈ ಹಿಂದೆನೂ ಕೂಡ ಸುಮಾರು 15 ವರ್ಷಗಳಿಂದ ಅವ್ರು ಮೊದಲು ಮೀನುಗಾರರು ಏನಿದ್ದಾರೆ ಇಲ್ಲಿ ಮೂಲತಃ ಇರೋವಂಥವ್ರು, ನಮ್ಮ ಬದುಕು ಕಟ್ಕೊಂಡ್ಲಿಕ್ಕಷ್ಟೇ ನಾವು ಬಂದಿರೋವಂಥದ್ದು. ನಮ್ಮ ಸಮುದಾಯ 3000 ಜನ ಇಲ್ಲೇ ಅಂತಲ್ಲ, ಗೋವಾದಲ್ಲಿದೆ, ಕೇರಳದಲ್ಲಿ, ಮಂಗಳೂರಲ್ಲಿ, ಈ ಥರದ ಎಲ್ಲ ಕಡೆಯೂ ಕೂಡ ನಮ್ಮ ಸಮುದಾಯದ ಬಡವರು ತಮ್ಮ ಹೊಟ್ಟೆಪಾಡಿಗೆ ಬದುಕನ್ನು ಕಟ್ಕೊಂಡ್ಲಿಕ್ಕೆ, ಬದುಕನ್ನು ಹರಿಸ್ಕೊಂಡ್ಲಿಕ್ಕೋಸ್ಕರ ಬಂದಿರೋವಂಥದ್ದು. ಅದೇ ರೀತಿ ಇಲ್ಲೂ ಕೂಡ 3000 ಜನ ವಿಜಯಪುರ, ಗದಗು, ಬೇರೆ ಬೇರೆ ಭಾಗದಿಂದಲೂ ಕೂಡ ಬಂದು 15 ವರ್ಷದಿಂದಲೂ ಕೂಡ ಇಲ್ಲಿ ಬದುಕನ್ನು ಕಟ್ಕೊಳ್ತಾರೆ. ಅಲ್ಲೆಲ್ಲೂ ಕೂಡ ಅವರಿಗೆ ಜಾತಿ ಕಟ್ಟುಪಾಡುಗಳು ಎಲ್ಲೂ ಕೂಡ ಇಲ್ಲ. ಅವರು ಯಾರು ಜಾತಿಯನ್ನು ಕೇಳಿ ಕೆಲಸ ಕೊಟ್ಟಿಲ್ಲ. ಅವರು ಕೂಡ ತಮ್ಮ ಜಾತಿ ಅನ್ನೋ ಕಾರಣಕ್ಕೋಸ್ಕರನೇ ಈ ರೀತಿ ಆಗಿದೆ ಅನ್ನುವಂಥದ್ದನ್ನು ನಾವು ಖಂಡಿತವಾಗಲೂ ಕೂಡ ಖಂಡಿಸ್ತೀವಿ. ಅದ್ರ ಜೊತೆಗೆ ಅವರ ಬದುಕನ್ನು ಕಟ್ಕೊಳ್ಲಿಕ್ಕೆ ಅವ್ರ ಮಕ್ಕಳು ನಮ್ಮ ಹಳ್ಳಿಗಳಲ್ಲಿ ಹಟ್ಟಿಗಳಲ್ಲಿ ಯಾವ ರೀತಿ ಇದ್ದರು ಅದಕ್ಕಿಂತ ಉತ್ತಮವಾದ ವಿದ್ಯಾಭ್ಯಾಸನೂ ಕೂಡ ಇಲ್ಲಿ ಮಾಡ್ತಿದ್ದಾರೆ. ಅದಕ್ಕಿಂತ ಒಂದು ಒಳ್ಳೆಯ ಜೀವನವನ್ನು ಕೂಡ ಇಲ್ಲಿ ನಡೆಸ್ಕೊಳ್ತಿದ್ದಾರೆ. ಅವ್ರಿಗೆ ಯಾವುದೇ ಸಂಘಟನೆಯವರು ಇವತ್ತು ಸಮಸ್ಯೆಗಳ ಜೊತೆಗೆ ನಾವು ಬದುಕುವಂಥ ಕಲೆಯನ್ನು ಕಲ್ತಿರುವಂಥ ಸಮಾಜ. ಆ ಸಮಸ್ಯೆ ಬೇರೆ ಯಾರಿಗೂ ಹೊಟ್ಟೆ ತುಂಬಿಸೋ ರೀತಿಯಲ್ಲಿ ಆಗಬಾರ್ದು. ನಾವು ಆ ಸಮಸ್ಯೆಯನ್ನು ಇಟ್ಕೊಂಡೇ ಹೊಟ್ಟೆ ತುಂಬಿಸುವಂಥ ಸಂಘಟನೆಯವರು ಕೂಡ ಅದನ್ನು ಒತ್ತು ಜಾಸ್ತಿ ಕೊಡಬಾರ್ದು. ಇಲ್ಲಿಗೆ ಇದನ್ನು ಸುಖಾಂತ್ಯ ಮಾಡಬೇಕು ಮತ್ತು ಅವರ ನೆಮ್ಮದಿಯಾಗಿ ಬದುಕೊಟ್ಕೊಡ್ಲಿಕ್ಕೆ ಮತ್ತು ಅವ್ರ ಜೊತೆಗೆ ಮೊದಲಂತೆ ಅಣ್ಣ ತಮ್ಮಂದ್ರ ರೀತಿಯಲ್ಲಿ ಇರೋವಂಥ ವಾತಾವರಣವನ್ನು ನಿರ್ಮಾಣ ಮಾಡಿಸ್ಲಿಕ್ಕೆ ಜಿಲ್ಲಾಡಳಿತನೂ ಕೂಡ ಸಹಕಾರ ಕೊಡಬೇಕು. ಆ ಹೆಣ್ಮಗಳೇನು ಇವತ್ತು ಪ್ರಕರಣಕ್ಕೆ FIR ಕೊಟ್ಟಿದ್ದಾರೆ, ಆ ಕಂಪ್ಲೇಂಟ್ ಕೊಟ್ಟಿರುವಂಥದ್ದು ಕೂಡ ನನಗೆ ಗೊತ್ತಿಲ್ಲ. ರಾಜಿ ಸಂಧಾನ ಅಂತೇನೈತೆ ಜಿಲ್ಲಾಡಳಿತ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಕೊಟ್ಟು ಇದಾದಷ್ಟು ಕೂಡ ಬಿ ರಿಪೋರ್ಟ್ ಹಾಕುವಂಥದ್ದು ಅಥವಾ ಕೇಸನ್ನು ವಜಾ ಮಾಡೋ ರೀತಿಯಲ್ಲಿ ಪೂರಕವಾಗಿ ಸರ್ಕಾರನೂ ಕೂಡ ಗಮನ ಹರಿಸಬೇಕು. ಜಿಲ್ಲಾ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತೇನೆ, ಈ ಥರದ ಪ್ರಕರಣಗಳನ್ನು ಸುಖಾಂತ್ಯ ಮಾಡಬೇಕು, ಆ ಪ್ರಕರಣವನ್ನು ತೆಗೆಸಾಕಬೇಕು ಅನ್ನುವಂಥದ್ದನ್ನು ನಾವು ರಾಷ್ಟ್ರೀಯ ಗೋರ್ಮಳ ಒತ್ತಾಯ ಮಾಡುತ್ತೆ.
ತಮ್ಮ ಹೆಸರು?
ಜಯಸಿಂಹ ಖಾಟ್ರೋತ್ ಅಂತೇಳಿ ಮಾಜಿ ಟೌನ್ ಪಂಚಾಯತ್ ಉಪಾಧ್ಯಕ್ಷರು, ರಾಷ್ಟ್ರೀಯ ಗೋರ್ಮಳವನ ಕಾರ್ಯಾಧ್ಯಕ್ಷರು.
ಪ್ರಮೋದ್.